ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಇವತ್ತಿನ ಮೊದಲ ದಿನದ ಬೆಳವಣಿಗೆಯಾಗಿ ವಿಧಾನಮಂಡಲ ಅಧಿವೇಶನ ನಿನ್ನೆಯಿಂದ ಆರಂಭ ಆಗಿದೆ. ಆರಂಭ ಆದ ಸಂದರ್ಭದಲ್ಲಿ ರಾಜ್ಯಪಾಲರ ನಿಲುವು ಮತ್ತು ಅವರ ನಡೆ ನಿನ್ನೆ ತೀವ್ರ ಗೊಂದಲಕ್ಕೆ ಕಾರಣ ಆಗಿತ್ತು. ಜೊತೆಗೆ ಒಂದು ರೀತಿಯ ಕರ್ನಾಟಕದ ರಾಜಕೀಯದ ಮಟ್ಟಿಗೆ ವಿಲಕ್ಷಣ ಘಟನೆ ಅಂತ ಇದು ಗುರುತಿಸಿಕೊಂಡಿತ್ತು. ಅದರ ಮುಂದುವರೆದ ಭಾಗ ಇವತ್ತು ಸದನದಲ್ಲಿ ಚರ್ಚೆ ಆಯಿತು. ವಿಪಕ್ಷ ಬಿಜೆಪಿ ನಾಯಕರುಗಳು ನಿನ್ನೆ ರಾಜ್ಯಪಾಲರನ್ನ ಅಡ್ಡಗಟ್ಟಿದ ಬಿ ಕೆ ಹರಿಪ್ರಸಾದ್ ಅವರನ್ನ ಸದನದಿಂದ ಅಮಾನತು ಮಾಡಬೇಕು ಅನ್ನೋ ಆಗ್ರಹವನ್ನ ಮಾಡಿದ್ರು. ಜೊತೆಗೆ ಹಿಂದೆ ನಮ್ಮ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿದ್ರಿ, ಈಗ ಕ್ರಮವನ್ನ ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಸದನದ ಗೌರವವನ್ನ ಕಾಪಾಡಿ ಅಂತ ಸ್ಪೀಕರ್ಗೆ ಮನವಿ ಮಾಡಿದ್ರು. ಹಾಗೇನೆ ಗೂಂಡಾ ಅನ್ನೋ ಪದ ಬಳಕೆಯನ್ನು ಕೂಡ ಹರಿಪ್ರಸಾದ್ ಅವರಿಗೆ ಮಾಡಿದ್ರು. ಆದ್ರೆ ಹರಿಪ್ರಸಾದ್ ಎಲ್ಲೂ ಕೂಡ ಜಗ್ಗಲಿಲ್ಲ. ಈ ಸಂವಿಧಾನಕ್ಕೆ ವಿರುದ್ಧವಾಗಿ ಅಥವಾ ಸಂವಿಧಾನಕ್ಕೆ ಚ್ಯುತಿ ಬರುವ ರೀತಿಯಲ್ಲಿ ಯಾರೇ ಕೆಲಸ ಮಾಡ್ಲಿ, ಅದು ರಾಜ್ಯಪಾಲರೇ ಇರ್ಲಿ, ನಂತರ ರಾಷ್ಟ್ರಪತಿಗಳೇ ಮಾಡಿದ್ರು, ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಅವರನ್ನ ಅಡ್ಡಗಟ್ಟೋದಕ್ಕೆ ತೆರಳಿರ್ಲಿಲ್ಲ, ಅವರು ರಾಷ್ಟ್ರಗೀತೆಯನ್ನ ನುಡಿಸಿರ್ಲಿಲ್ಲ. ಅಂದ್ರೆ ರಾಜ್ಯಪಾಲರು ಸಂವಿಧಾನವಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆ ಸಂವಿಧಾನದ ಕಲಂ ನೂರ ಎಪ್ಪತ್ತಾರು ಒಂದರ ಅನ್ವಯ ಜಂಟಿ ಸದನವನ್ನ ಉದ್ದೇಶಿಸಿ ಮಾತನಾಡಿ ರಾಷ್ಟ್ರಗೀತೆಯನ್ನ ನುಡಿಸಿದ ನಂತರದಲ್ಲಿ ತೆರಳಬೇಕು, ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸಬೇಕು. ಆದ್ರೆ ರಾಷ್ಟ್ರಗೀತೆಯನ್ನ ಹಾಡದೆ ಅದನ್ನ ನುಡಿಸೋವರೆಗೂ ಕಾಯ್ದೆ ಏಕಾಏಕಿ ಹೊರಟು ಹೋಗಿಲ್ಲ. ಅದನ್ನ ನಿಮ್ಮ ಕೆಲ್ಸ ಏನಿದೆ, ರಾಷ್ಟ್ರಗೀತೆಗೆ ಗೌರವ ಕೊಟ್ಟು ಅದನ್ನ ಮುಗಿಸಿ ಹೋಗಿ ಅಂತ ನಾನು ಅವರ ಬಳಿ ಹೋಗಿ ಅವರ ಬಳಿ ತೆರಳಿ ನಾನು ತಿಳಿಸ್ತೆ ಅಂತ ಬಿ ಕೆ ಹರಿಪ್ರಸಾದ್ ಅವರು ತಿಳಿಸಿದ್ದಾರೆ. ಇದಿವತ್ತು ಸ್ವಲ್ಪ ಗದ್ದಲಕ್ಕೆ ಕಾರಣ ಆಯ್ತು. ಈ ನಡುವೆನೆ ತಮಿಳುನಾಡಿನಲ್ಲಿ ಬಹಳ ಮುಖ್ಯವಾದ ಬೆಳವಣಿಗೆ ಕೂಡ ಆಗಿದೆ. ಮುಖ್ಯವಾದ ಬೆಳವಣಿಗೆ ಏನು ಅಂತಂದ್ರೆ, ಅಲ್ಲಿ ಈಗಾಗಲೇ ಸೆಷನ್ ನಡೀತಾ ಇದೆ. ಅಲ್ಲೂ ಕೂಡ ವಿಧಾನಸಭೆಯ ಜಂಟಿ ಅಧಿವೇಶನವನ್ನ ಮಾತಾಡುವ ಸಂದರ್ಭದಲ್ಲಿ ರಾಜ್ಯಪಾಲ ರವಿ ಅವರು ಇದೇ ರೀತಿಯ ಪ್ರಸಂಗವನ್ನ ಮಾಡಿದ್ರು. ರಾಷ್ಟ್ರಗೀತೆಗೆ ಗೌರವ ತೋರಿಸಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ವಿಧಾನಸಭೆಯಿಂದ ನಿರ್ಗಮಿಸಿದ್ರು. ಇದು ದೊಡ್ಡ ಸುದ್ದಿ ಆಗಿತ್ತು. ಈ ನಡುವೆನೆ ಇವತ್ತು ಅಲ್ಲಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ವಿಬಿ-ಜಿ ರಾಮ್ಜಿ ಕಾಯ್ದೆಯ ವಿರುದ್ಧವಾಗಿ ನಿರ್ಣಯವನ್ನ ಮಂಡನೆ ಮಾಡಿದ್ದಾರೆ. ಈ ಮುಖಾಂತರವಾಗಿ ಬಿಜೆಪಿ ಅಂತಂದ್ರೆ ಕೇಂದ್ರ ಸರ್ಕಾರದ ನೂತನ ಕಾಯ್ದೆ ವಿಬಿ-ಜಿ ರಾಮ್ಜಿ ಕಾಯ್ದೆಯ ವಿರುದ್ಧ ನಿರ್ಣಯ ಮಂಡಿಸ್ತಿರುವ ಮೂರನೇ ರಾಜ್ಯ ತಮಿಳುನಾಡಾಗಿದೆ. ಈಗ ನಾಲ್ಕನೇ ರಾಜ್ಯವಾಗಿ ಕರ್ನಾಟಕ ಈ ಅಧಿವೇಶನದ ಕೊನೆಯಲ್ಲಿ ಅದನ್ನ ಮಂಡಿಸಬಹುದು ಅಂತ ಅಂದ್ಕೊಳ್ತೀವಿ. ಮೊದಲನೇದಾಗಿ ಪಂಜಾಬ್ ಇದನ್ನೇ ಮಾಡಿತ್ತು. ಪಂಜಾಬ್ ಮತ್ತು ತೆಲಂಗಾಣ ವಿಬಿ-ಜಿ ರಾಮ್ಜಿ ಕಾಯ್ದೆಯ ವಿರುದ್ಧ ನಿರ್ಣಯವನ್ನ ವಿಧಾನಸಭೆಗಳು, ಆಯಾ ರಾಜ್ಯದ ವಿಧಾನಸಭೆಗಳು ಅಂಗೀಕರಿಸಿದ್ದಾವೆ. ಹಿಂದಿನ ಮನಮೋಹನ್ ಸಿಂಗ್ ನೇತೃತ್ವದ ಮನ್ರೇಗಾ ಯೋಜನೆಯನ್ನ ಅದೇ ರೂಪದಲ್ಲಿ ವಾಪಸ್ ತರಬೇಕು ಅನ್ನುವ ಆಗ್ರಹಗಳು ಈ ರಾಜ್ಯಗಳದ್ದಾಗಿದೆ. ಕರ್ನಾಟಕವು ಅದೇ ಆಗ್ರಹದೊಂದಿಗೆ ಈ ಅಧಿವೇಶನದಲ್ಲಿ ಚರ್ಚೆಯನ್ನ ನಡೆಸ್ತಾ ಇದೆ. ಹೇಗೆ ವಿಬಿ-ಜಿ ರಾಮ್ಜಿ ಕಾಯ್ದೆಯಲ್ಲಿ ರಾಜ್ಯಕ್ಕೆ ಹೆಚ್ಚುವರಿ ಹೊರೆ ಆಗತ್ತೆ, ಅಲ್ಲಿ ಹಣದ ಅನುಪಾತ ಏನಿತ್ತು ಅರವತ್ತು ನಲವತ್ತು ಈಗ ಮಾಡಿದ್ದಾರೆ. ಮೊದಲು ತೊಂಬತ್ತು ಹತ್ತಿತ್ತು, ಈಗ ಹೆಚ್ಚು ನಲವತ್ತು ಪರ್ಸೆಂಟ್, ಹೆಚ್ಚಿಗೆ ಮೂವತ್ತು ಪರ್ಸೆಂಟ್ ನಾವು ಕೊಡಬೇಕಾಗಿರೋ ಕಾರಣಕ್ಕಾಗಿ ಒಂದು ವೇಳೆ ಏನಾದ್ರೂ ರಾಜ್ಯಗಳು ಅವರ ಪಾಲನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಈ ಯೋಜನೆ ಮುಂದುವರಿಯೋದಿಲ್ಲ, ಈ ಯೋಜನೆ ಅಲ್ಲಿಗೆ ನಿಂತು ಹೋಗುತ್ತೆ. ಹಾಗಾಗಿ ಇದರಿಂದ ಬಡ ಜನರು, ಕೂಲಿ ಕಾರ್ಮಿಕರು, ಗ್ರಾಮೀಣ ಪ್ರದೇಶದ ಆರ್ಥಿಕತೆಯ ಮೇಲೆ ದೊಡ್ಡ ಹೊಡೆತವನ್ನ ಬೀಳತ್ತೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಹೆಚ್ಚಿನ ಸ್ವಾತಂತ್ರ್ಯವನ್ನ ವಿಬಿಜಿ ರಾಮ್ಜಿ ಕಾಯ್ದೆಯಲ್ಲಿ ನೀಡಿಲ್ಲ ಅನ್ನೋ ಆರೋಪವನ್ನು ಕೂಡ ಇವರೆಲ್ಲರೂ ಮಾಡ್ತಿದ್ದಾರೆ. ಅದ್ರಲ್ಲಿ ಪ್ರಮುಖವಾಗಿ ರಾಜ್ಯಗಳಿಗೆ ಹೆಚ್ಚಿನ ಹೊರೆ ಆಗ್ತಿರೋದ್ರ ಬಗ್ಗೆ ಎಲ್ಲಾ ರಾಜ್ಯಗಳು ಪ್ರಸ್ತಾಪಿಸಿವೆ. ಈಗಾಗಲೇ ಎಲ್ಲ ರಾಜ್ಯಗಳು ಒಂದ್ ರೀತಿಯ ಆರ್ಥಿಕವಾಗಿ ಸಂಕಷ್ಟದ ಸ್ಥಿತಿಯಲ್ಲೇ ಇದೆ, ಅತ್ಯಂತ ಸುಸ್ಥಿತಿಯಲ್ಲಂತೂ ಇಲ್ಲ. ಒಂದ್ ಕಡೆಯಲ್ಲಿ ತೆರಿಗೆ ಆಗಿದೆ, ತೆರಿಗೆಯನ್ನ ಬೇಕಿದೆ, ಆ ಬಿಜೆಪಿ ರಾಜ್ಯಗಳಿಗೆ ಹೆಚ್ಚು ಬರ್ತಾ ಇಲ್ಲ, ಅನುದಾನದ ಕೂಡ ಅದೇ ರೀತಿಯಾಗಿದೆ. ಇಂತಹ ಸ್ಥಿತಿಯಲ್ಲಿ ಹೆಚ್ಚಿನದಾಗಿ ಈ ಯೋಜನೆಗಳಿಗೆ ಹೊರೆ ಹಾಕಿದ್ರೆ ಅದು ನಮ್ಗೆ ತೊಂದರೆ ಆಗುತ್ತೆ. ಈ ಹಣಕಾಸಿನ ಶೇರ್ ಏನಿದೆ ಅದನ್ನ ಸರಿಯಾಗಿ ಮಾಡಿ ಅನ್ನೋ ಆಗ್ರಹ ಕೂಡ ಇದೆ. ಆದ್ರೆ ರಾಜ್ಯಕ್ಕೆ ಹೆಚ್ಚಿನ ಹೊರೆಯನ್ನ ಈ ಆ ನರೇಂದ್ರ ಮೋದಿ ಬಿಜೆಪಿ ತಂದಿರುವ ವಿಬಿಜಿ ರಾಮ್ಜಿ ಕಾಯ್ದೆಯಲ್ಲಿ ಹಾಕಿರೋದಂತೂ ನಿಜ. ಇದರ ಬಗ್ಗೆನೇ ಈಗ ಮಾತನಾಡಲಾಗ್ತಿದೆ. ಆ ಇವತ್ತು ನಿರ್ಣಯವನ್ನ ಅಲ್ಲಿ ಅಂಗೀಕರಿಸಲಾಗಿದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಆ ನಿರ್ಣಯವನ್ನ ಅಂಗೀಕರಿಸಬಹುದು ಅಂತ ಹೇಳಲಾಗ್ತಿದೆ. ಇದರ ನಡುವೆನೆ ರಾಜ್ಯಪಾಲರು ನಿನ್ನೆ ನಡ್ಕೊಂಡ ರೀತಿಗೆ ಸಂಬಂಧಪಟ್ಟಂತೆ ಕಾನೂನು ಕ್ರಮಗಳನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನೋ ಒಂದು ಪ್ರಶ್ನೆನೂ ಈ ಕುರಿತಂತೆ ಎಂಟನೇ ತಾರೀಕು ಶಾಸಕಾಂಗ ಸಭೆಯನ್ನು ಕೂಡ ಕರೆಯಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಯಲಿರುವ ಈ ಶಾಸಕಾಂಗ ಸಭೆಯಲ್ಲಿ ಯಾವ ರೀತಿಯ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ? ಮೂರು ಆಯ್ಕೆಗಳು ಕರ್ನಾಟಕ ರಾಜ್ಯ ಸರ್ಕಾರ ಇದೆ. ಒಂದು, ರಾಜ್ಯಪಾಲರ ವಿರುದ್ಧ ಖಂಡನಾ ನಿರ್ಣಯವನ್ನ ಕೈಗೊಳ್ಳೋದು, ಆ ಅದಕ್ಕೆ ಅವಕಾಶ ಇದೆ. ಅದ್ರ ಜೊತೆಗೆ ಕೇಂದ್ರಕ್ಕೆ ಪತ್ರ ಬರೆಯೋದು, ರಾಷ್ಟ್ರಪತಿಗಳಿಗೆ ಪತ್ರ ಬರೆಯೋದು, ಅಂದ್ರೆ ರಾಜ್ಯದ ಜನರ ಭಾವನೆಗಳಿಗೆ ಮತ್ತು ಇಲ್ಲಿನ ಕೆಲಸ ಕಾರ್ಯಗಳಿಗೆ ಗೌರವ ಕೊಡ್ತಾ ರಾಜ್ಯಪಾಲರನ್ನ ವಾಪಸ್ ಕರೆದುಕೊಳ್ಳಿ ಅಂತ ಮನವಿಯನ್ನ ಮಾಡ್ಬೋದು, ಹಾಗೇನೆ ಒತ್ತಡವನ್ನ ಹೇರ್ಬೋದು. ಅದರ ಜೊತೆಯಲ್ಲಿ ಮೂರನೇ ಆಯ್ಕೆಯಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು, ಕಾನೂನಾತ್ಮಕವಾಗಿ ಇರುವ ಅವಕಾಶಗಳ ಕುರಿತಂತೆ ಚರ್ಚೆಯನ್ನ ಆ ಜೊತೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳ ಲಭ್ಯ ಆಗ್ತಿದೆ. ಆದ್ರೆ ಇದಕ್ಕೊಂದು ಅಂತಿಮವಾದ ಒಂದು ಸ್ಪಷ್ಟವಾದ ರೂಪುರೇಷೆಯನ್ನ ನ್ಯಾಯಾಂಗದ ಮುಖಾಂತರವೇ ಕೊಡಿಸ್ಬೇಕಾಗಿದೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯೇತರ ರಾಜ್ಯ ಸರ್ಕಾರಗಳು ಮತ್ತು ಅಲ್ಲಿನ ರಾಜ್ಯಪಾಲರ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಒಂದು ಚುನಾಯಿತ ಸರ್ಕಾರವನ್ನ ಕೆಲಸ ಮಾಡದ ರೀತಿಯಲ್ಲಿ ಪಶ್ಚಿಮ ಬಂಗಾಳ ಇರ್ಬೋದು, ತಮಿಳುನಾಡು ಇರ್ಬೋದು, ತಮಿಳುನಾಡಿನಲ್ಲಿ ಹತ್ತು ಮಸೂದೆಗಳನ್ನ ರಾಜ್ಯಪಾಲ ಎನ್ ಆರ್ ರವಿ ಅವರು ತಿಂಗಳಗಟ್ಲೆ ವರ್ಷಗಟ್ಲೆ ಹಾಗೆ ಉಳಿಸ್ಕೊಂಡಿದ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಯ್ತು. ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಛೀಮಾರಿ ಹಾಕ್ತು, ತಕ್ಷಣವೇ ಅದನ್ನ ಮಾಡಿ, ಇಲ್ಲ ಅಂತಂದ್ರೆ ನಾವೇ ಅದನ್ನ ಪಾಸ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತು. ಇದನ್ನ ಪ್ರಶ್ನೆ ಮಾಡಿ ರಾಷ್ಟ್ರಪತಿಗಳು, ಅಂದ್ರೆ ಯಾವ್ದೋ ಒಂದು ಮಸೂದೆಯನ್ನ ರಾಜ್ಯಪಾಲರು ಇಂತಿಷ್ಟೇ ದಿನದಲ್ಲಿ ನೀವು ಅದನ್ನ ಆ ಒಂದು ಮುಗಿಸ್ಬೇಕು ಅಥವಾ ವಿಸರ್ಜನೆ ಮಾಡ್ಬೇಕು ಅನ್ನುವಂತ ಒಂದು ಸಮಯ ನಿಗದಿ ಮಾಡುವ ಅಧಿಕಾರ ವ್ಯಾಪ್ತಿ ಸುಪ್ರೀಂ ಕೋರ್ಟ್ ಇದೆಯಾ ಅಂತ ಈ ತರದ ಅನೇಕ ಸಂವಿಧಾನಾತ್ಮಕ ಕಾನೂನಾತ್ಮಕ ಪ್ರಶ್ನೆಗಳನ್ನ ಎತ್ತಿದ್ರು. ಇದಕ್ಕೆ ಉತ್ತರಿಸುವಂತ ಸಂದರ್ಭದಲ್ಲಿ ಆ ಒಂದು ವ್ಯಾಪ್ತಿ ಏನಿದೆ ಆ ವ್ಯಾಪ್ತಿ ಕೋರ್ಟ್ಗೆ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಇಲ್ಲ ಅಂತಾನೆ ಸುಪ್ರೀಂ ಕೋರ್ಟ್ ನಂತರದ ತನ್ನ ತೀರ್ಪಿನಲ್ಲಿ ಹೇಳ್ತು. ಹಾಗಾಗಿ ಆದ್ರೆ ಒಂದು ತಾತ್ವಿಕವಾಗಿ ನೋಡೋ ಸಂದರ್ಭದಲ್ಲಿ ತೊಂದರೆ ಆಗ್ತಿದೆ, ರಾಜಕೀಯವಾಗಿ ರಾಜಭವನಗಳು ದುರ್ಬಳಕೆ ಆಗ್ತಿರೋದನ್ನ ಪ್ರತ್ಯಕ್ಷವಾಗಿ ಕಾಣ್ತಿದ್ವಿ. ಆದ್ರೆ ಇದಕ್ಕೊಂದು ತಡೆಯನ್ನ ಹಾಕೋದಕ್ಕಾಗಿ ಸಂವಿಧಾನದ ಬದಲಾವಣೆ ಇರ್ಬೋದು ಅಥವಾ ನ್ಯಾಯಾಂಗದಲ್ಲಿ ಸ್ಪಷ್ಟವಾದ ರೂಪುರೇಷೆಗಳನ್ನ ಇದಕ್ಕಾಗಿ ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಒಕ್ಕೂಟ ವ್ಯವಸ್ಥೆ ಸಂಪೂರ್ಣವಾಗಿ ಕೊಲಾಪ್ಸ್ ಆಗುವಂತ ಸಾಧ್ಯತೆಗಳು ಕೂಡ. ಏಕೆಂದ್ರೆ ಈ ತರದ ನಿರ್ಧಾರಗಳು ಅಂದ್ರೆ ಒಂದು ಪಕ್ಷ ಒಂದು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇಲ್ಲ ಅಂದ ತಕ್ಷಣದಲ್ಲಿ ಆ ರಾಜ್ಯವನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವ ಒಂದೇ ಒಂದು ಕಾರಣಕ್ಕಾಗಿ ರಾಜಭವನವನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಂಡು ರಾಜ್ಯಪಾಲರು ರಾಜಕಾರಣಿಗಳಂತೆ ವರ್ತಿಸಿದ್ರೆ ಅದು ಸರಿಯಾದ ಮಾರ್ಗ ಆಗೋದಿಲ್ಲ. ಅದು ಸಂವಿಧಾನಬದ್ಧವಾದಂತ ಯಾವ ಉದ್ದೇಶಗಳನ್ನು ಈಡೇರಿಸೋದಿಲ್ಲ. ನಮ್ಮ ಸಂವಿಧಾನ ಸ್ಪಷ್ಟವಾಗಿ ಹೇಳುತ್ತೆ. ಸಂವಿಧಾನದ ವಿಧಿ ನೂರ ಐವತ್ತೈದರ ಅಡಿಯಲ್ಲಿ ರಾಷ್ಟ್ರಪತಿಗಳು ಯಾವುದೇ ರಾಜ್ಯಪಾಲರನ್ನ ನೇಮಕ ಮಾಡ್ತಾರೆ ಮತ್ತು ರಾಜ್ಯಪಾಲರು ಯಾವುದೇ ಪಕ್ಷಕ್ಕೆ ಸೇರಿದವರಾಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅಥವಾ ಮೊದಲಿಂದಲೂ ಕೂಡ ಕೇಂದ್ರ ಸರ್ಕಾರ ಯಾವ ರಾಜ್ಯಕ್ಕೆ ಯಾರು ಹೋಗಬೇಕು ಅಂತ ವ್ಯಕ್ತಿಯ ಹೆಸರನ್ನ ಸೂಚಿಸುತ್ತೋ ಅವರಿಗೆ ಅಂಕಿತವನ್ನ ಹಾಕುವುದು ಸಾಮಾನ್ಯವಾಗಿ ನಡೆದುಕೊಂಡಿರುವ ನಡೆದುಕೊಂಡು ಬಂದಿರುವ ರೀತಿ. ರಾಜ್ಯಪಾಲರು ಅವರಾಗಿ ಆಯ್ಕೆ ಮಾಡೋದಿಲ್ಲ, ಕೇಂದ್ರ ಸರ್ಕಾರ ಅವರನ್ನ ಹೆಸರನ್ನ ಕಳಿಸುತ್ತೆ, ಅದಕ್ಕೆ ಅವರು ಅಂಕಿತವನ್ನ ಕೊಡ್ತಾರೆ. ಹೀಗೆ ನಡೀತಾ ಇದೆ ರಾಜ್ಯಪಾಲರ ನೇಮಕ. ಅದೇ ಸಂವಿಧಾನದ ವಿಧಿ ನೂರ ಎಪ್ಪತ್ತಾರು ಒಂದರ ಅಡಿಯಲ್ಲಿ ಒಂದು ರಾಜ್ಯದ ಜಂಟಿ ಸದನವನ್ನ ಉದ್ದೇಶಿಸಿ ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ಆ ರಾಜ್ಯ ಸರ್ಕಾರಗಳು ಬರೆದುಕೊಟ್ಟ ಭಾಷಣವನ್ನ ಕಡ್ಡಾಯವಾಗಿ ಓದಲೇಬೇಕು ಅಂತಿದೆ. ಐಚ್ಛಿಕ ಆಯ್ಕೆ ರಾಜ್ಯಪಾಲರಿಗೆ ಇಲ್ಲ ಮತ್ತು ಈ ವಿಚಾರದಲ್ಲಿ ಅವರ ವಿವೇಚನಾಧಿಕಾರವನ್ನ ಬಳಸೋದು ಕೂಡ ಆಗೋದಿಲ್ಲ. ಹಾಗಾಗಿನೇ ಗೊಂದಲ ಸೃಷ್ಟಿಯಾಗೋದು. ಇದಕ್ಕೆ ಒಂದು ನ್ಯಾಯಾಂಗದ ಮುಖಾಂತರವಾಗಿ ಅಂತಿಮವಾದ ರೂಪುರೇಷೆ ಸಿಗ್ಬೇಕಿದೆ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಆ ಹಿರಿಯ ಕಾಂಗ್ರೆಸ್ ನಾಯಕರು ಮತ್ತು ಮಾಜಿ ಮಂತ್ರಿಗಳು ಆಗಿರುವ ಕಿಮ್ಮನೆ ರತ್ನಾಕರ್ ಅವರಿದ್ದಾರೆ. ನಮಸ್ಕಾರ ಕಿಮ್ಮನೆ ರತ್ನಾಕರ್ ಅವರೇ, ಕೇಳಿಸ್ತಾ?
ನಮಸ್ಕಾರ. ಹೇಳಿ ಮೇಡಮ್, ಹೇಳಿ.
ರಾಜ್ಯಪಾಲರ ಹಾ ರಾಜ್ಯಪಾಲರ ಈ ನಡೆಯನ್ನ ತಾವು ಹೇಗೆ ನೋಡ್ತೀರಿ ಮತ್ತು ಇವತ್ತು ಸದನದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ರಾಜ್ಯಪಾಲರ ಜೊತೆ ನಡೆದುಕೊಂಡ ರೀತಿಯ ಬಗ್ಗೆ ಖಂಡನೆ ವ್ಯಕ್ತ ಆಗಿದೆ. ಅವರ ವಿರುದ್ಧ ಕ್ರಮ ಮತ್ತು ಅಮಾನತು ಮಾಡಬೇಕು ಅಂತ ಬಿಜೆಪಿ ಸದಸ್ಯರು ಒತ್ತಾಯಿಸಿದ್ದಾರೆ. ಈ ಎರಡೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಜೊತೆಗೆ ತಮಿಳುನಾಡಿನಲ್ಲಿ ವಿಬಿಜಿ ರಾಮ್ಜಿ ಕಾಯ್ದೆ ವಿರುದ್ಧ ಖಂಡನಾ ನಿರ್ಣಯವನ್ನ ಅಲ್ಲಿ ಮಂಡಿಸಿದ್ದಾರೆ ಸ್ಟಾಲಿನ್ ಅವರು, ಇದರ ಬಗ್ಗೆನೂ ತಮ್ಮ ಅಭಿಪ್ರಾಯ.
ಇಲ್ಲಿ ನನ್ನ ಅಭಿಪ್ರಾಯ ಇಷ್ಟೇ. ಮೊದಲನೇದಾಗಿ ಒಂದನ್ನ ಈ ದೇಶದ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ನಾವು ಒಪ್ಕೊಳ್ಬೇಕಾದಂತ ಒಂದೇನಂದ್ರೆ, ಪ್ರಧಾನಮಂತ್ರಿಗಳು ಮಹಾರಾಜರು ಅಲ್ಲ, ರಾಷ್ಟ್ರಪತಿ ಕೂಡ ಮಹಾರಾಜರಲ್ಲ. ಇದು ಜನರಿಂದ ಆಯ್ಕೆಯಾಗಿ ನೇಮಕ ಆಗ್ತಕ್ಕ ಆಗಿರ್ತಕ್ಕಂಥವ್ರು. ನಾನು ಮಹಾರಾಜ, ನಾನು ಹೇಳಿದ್ನೆಲ್ಲ ಈ ಪ್ರಪಂಚ, ಈ ದೇಶದವರೆಲ್ಲ ಕೇಳಬೇಕು ಅಂತಕ್ಕಂಥ ಮನಸ್ಥಿತಿನಲ್ಲಿ ಪ್ರಧಾನಮಂತ್ರಿಗಳಾಗ್ಲಿ ರಾಷ್ಟ್ರಪತಿಗಳಾಗ್ಲಿ ಯಾರೂ ಇರಬಾರ್ದು, ಯಾರೂ ಇರಬಾರ್ದು. ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ನಡೀತಕ್ಕಂಥ ವ್ಯವಸ್ಥೆ. ಸಂವಿಧಾನದಲ್ಲಿ ಗವರ್ನರ್ಗಳು ಸಾಮಂತ ರಾಜರೇನಲ್ಲ, ಅವರು is only A custodian ಅಷ್ಟೇ. ಇಲ್ಲಿಯ ವ್ಯವಹಾರವನ್ನ ರಾಷ್ಟ್ರಪತಿಗಳಿಗೆ ತಿಳಿಸ್ತಕ್ಕಂಥ ಒಂದು ಮಾಧ್ಯಮ, ಒಂದು ಒಂದು ವ್ಯವಸ್ಥೆ, ಗೌರವಯುತವಾದ ಜಾಗ ಅದು. ಅದನ್ನ ಪ್ರಜಾಸತ್ತಾತ್ಮಕವಾಗಿ ಆಗಿರ್ತಕ್ಕಂಥ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರವನ್ನ ನಾನು ನಿಮ್ಮನ್ನು ತಡಿತೇನೆ ಅಂತಕ್ಕಂಥ ಯೋಚನೆ ಇದೆಯಲ್ಲ, ಆ ಯೋಚನೆನೇ ಕೂಡ ಮಹಾರಾಜರ ಕಾಲದ ಯೋಚನೆ, ಅದು ಪ್ರಜಾಪ್ರಭುತ್ವದ ಯೋಚನೆ ಅಲ್ಲ. ಇದು ಮಹಾರಾಜ ಇವರು ಗವರ್ನರ್ ಕೆಲಸ ಏನು? ಏನು ಸದನ ಬರುತ್ತೆ, ಸದನದಲ್ಲಿ ಸರ್ಕಾರ ಏನಿರುತ್ತೆ, ಸದನದ ಅಭಿಪ್ರಾಯ ಏನಿದೆ, ಸದನದ ಅಭಿಪ್ರಾಯ ಅಂದ್ರೆ ಸರ್ಕಾರದ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಏನಿದೆ ಆ ಅಭಿಪ್ರಾಯವನ್ನ ಅದನ್ನ ಓದಿ ಹೇಳೋದಷ್ಟೇ ಕೆಲಸ. He is not the implement implementing authority. ಅವ್ರೇನು ಅವ್ರದ್ದೇನು ಕೆಲಸ ಇಲ್ಲ. ಇದು ಏನಿದೆ ಅದನ್ನ ಮಾಹಿತಿ ಕಳ್ಸೋದು, ಇದನ್ನ ಓದೋದು, ಇದನ್ನ ರಾಷ್ಟ್ರಪತಿ ಕಳ್ಸೋದು ಮಾತ್ರ. ನಾನು ಏನು ಓದಿದೆ ಅಂತ ಅದು ಸ್ವಂತ ಅಭಿಪ್ರಾಯ ಅಲ್ಲ, ಗವರ್ನರ್ ಅಭಿಪ್ರಾಯ ಅಲ್ಲ, ಅದು ಸರ್ಕಾರದ ಅಭಿಪ್ರಾಯ. ಹಾಗಾದ್ರೆ ಅವ್ರಿಗೆ ಅವ್ರೇನು ಓದಿದಾರೋ ಓದ್ಕೊಂಡಿಲ್ವೋ, ಲೆಜಿಸ್ಲೇಚರ್ ವಿಚಾರ ಗೊತ್ತಿದೆಯಲ್ವ? ಸಿ, ನಾನು ಕರ್ನಾಟಕ ಸರ್ಕಾರದ ಅಭಿಪ್ರಾಯಗಳನ್ನೇ ಓದೋದು. ಅವರು ನನ್ನ ಅಭಿಪ್ರಾಯ ಅಂತಂದ್ರೆ ಅದು ಪ್ರತ್ಯೇಕವಾಗಿ ಬಿಡುಗಡೆ ಮಾಡ್ಲಿ, ಅದನ್ನ ಅವ್ರ ಅಭಿಪ್ರಾಯ ಏನಾದ್ರು ಇದ್ರೆ ಪ್ರತ್ಯೇಕವಾಗಿ ಬಿಡುಗಡೆ ಮಾಡ್ಲಿ, ಅವಾಗ ಕಾನೂನಾತ್ಮಕವಾದ ಪ್ರಯೋಗ ಏನ್ ಬರುತ್ತೆ ಅದನ್ನ ಯೋಚನೆ ಮಾಡೋಣ. ಬಟ್ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರಕ್ಕೆ ಅದರ ಅಭಿಪ್ರಾಯವನ್ನ ರಾಜ್ಯದ ಜನರಿಗೆ ತಿಳಿಸೋದಕ್ಕೆ ಅದಕ್ಕೆ ಹಕ್ಕಿದೆ. ಆ ಹಕ್ಕನ್ನು ಮೊಟಕುಗೊಳಿಸ್ತಕ್ಕಂಥ ಯಾವುದೇ ಹಕ್ಕು ರಾಜ್ಯಪಾಲರಿಗಿಲ್ಲ. ಇದರೊಳಗೆ ಚರ್ಚೆ ಡಿಬೇಟಬಲ್ ಇಶ್ಯೂನೇ ಅಲ್ಲ ಇದು. ಅವರು ಓದಬೇಕು, ಓದದೇ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ವಾಪಸ್ ಹೋಗ್ಬೇಕು. ನನಗೆ ಇದನ್ನು ಓದ್ಲಿಕ್ಕೆ ಆಗಲ್ಲ, ಇಷ್ಟ ಇಲ್ಲ, ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಬಂದವನು, ಆದ್ರಿಂದ ನನಗೆ ಇದು ಕೇಂದ್ರ ಸರ್ಕಾರದ ವಿರುದ್ಧ ನಡವಳಿಕೆ ಇದೆ, ಇದು ಇದ್ರ ಬಗ್ಗೆ ನನಗೆ ಸಮ್ಮತಿ ಇಲ್ಲ, ಆದ್ರಿಂದ ನಾನು ಒಪ್ಪಿಗೆ ಇಲ್ಲ ಅಂತ ವಾಪಸ್ ಹೋಗ್ಬೇಕು ಅವರು. He should resign and give get out of the ಇದು, ಇದ್ರಲ್ಲಿಂದ ಉಳ್ಕೋಬಾರ್ದು ಅವರು.
ಆದ್ರೆ ಒಂದು ಬಾಂಡ್ಗೆ ತರೋ ಹಾ ಅವರನ್ನು ಒಂದು ಚೌಕಟ್ಟಿಗೆ ತರೋದಕ್ಕೆ ಸಾಧ್ಯ ಆಗ್ತಿಲ್ಲ.
ಇದ್ರೊಳಗೆ
ಈಗ ಕರ್ನಾಟಕ ಈಗ ಶುರುವಾಗಿದೆ. ನೀವು ಪಶ್ಚಿಮ ಬಂಗಾಳ ವರ್ಸಸ್ ಧನ್ಕರ್ ಅವರು, ತಮಿಳ್ನಾಡಲ್ಲಿ ಎನ್ ರವಿ ವರ್ಸಸ್ ಸ್ಟಾಲಿನ್ ಅವರ ಸರ್ಕಾರ, ಕೇರಳದಲ್ಲೂ ಕೂಡ ಅದೇ ನಡೀತಾ ಇದೆ.
ನೋಡಿ, ಇದು
ನ್ಯಾಯಾಂಗ ವ್ಯಾಪ್ತಿಯಲ್ಲೂ ಕೂಡ ಪ್ರಶ್ನೆ ಮಾಡಿದಾಗ ಹಾ ರಾಷ್ಟ್ರಪತಿಗಳು ಕೆಲವು ಪ್ರಶ್ನೆ ಇಟ್ರು, ಹೇಗೆ ಪರಿಹಾರ?
ಇದು ಇದು ನೋಡಿ, ನಾನು ಹೇಳೋದು ಬಿಜೆಪಿ ಆಡಳಿತಕ್ಕೆ ಬಂದಂತ ಇಂಥ ಬಿಕ್ಕಟ್ಟುಗಳು, ಸಂವಿಧಾನ ಬಿಕ್ಕಟ್ಟುಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇವರು ಆಡಳಿತ ರೀತಿ ನೋಡಿದ್ರೆ ಮುಂದೊಂದು ದಿನ ಈ ಇದನ್ನ ಭಾರತವನ್ನ ಇನ್ನೊಂದು ಹದಿನೈದು ರಾಷ್ಟ್ರ ಮಾಡಿ ಅಲ್ಲಿ ಅದು ಮಾಡ್ತಾರೆ. ಈ ರೀತಿಯ ಏನಾಗುತ್ತೆ, ಇಂಥ ಈ ಮಲತಾಯಿ ಧೋರಣೆ ಏನಿದೆ ಇದನ್ನ ಯಾವ ಸಂದರ್ಭದಲ್ಲೂ ಕೂಡ ಮಾಡಬಾರ್ದು. ಕೇಂದ್ರ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಗಳು ಎಲ್ಲ ಸರ್ಕಾರಗಳಿಗೂ ಕೂಡ ಅವ್ರ ಸರ್ಕಾರ ಬಿಜೆಪಿ ಆಡಳಿತ ಮಾಡಲಿ, ಕಾಂಗ್ರೆಸ್ ಆಡಳಿತ, ಸಮಾನ ಸ್ಥಿತಿನಲ್ಲಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು.
ಅದಕ್ಕಾಗಿ ರಾಷ್ಟ್ರಪತಿಗಳಿರೋದು. ರಾಷ್ಟ್ರಪತಿಗಳಿರೋದು ಏನು ಏನು ಪ್ರಧಾನಮಂತ್ರಿ ಏನ್ ಹೇಳ್ತಾರೆ ಅದನ್ನ ಕೇಳೋದಕ್ಕಿರೋದಲ್ಲ. ಸಿ ಇವತ್ತಿರ್ತಕ್ಕಂಥ ರಾಷ್ಟ್ರಪತಿಗಳಿಗೆ ಇವರೇನು ವರದಿ ಕೊಡೋದಷ್ಟೇ. ಇಲ್ಲಿ ಏನ್ ನಡೀತಾ ಇದೆ ಸಂವಿಧಾನ ಬಿಕ್ಕಟ್ಟು, ಈ ಸಂವಿಧಾನ ಬಿಕ್ಕಟ್ಟನ್ನು ಯಾರು ಪ್ರಾರಂಭ ಮಾಡಿದ್ದು? ಈಗ ರಾಜ್ಯ ಸರ್ಕಾರ ನೂರಕ್ಕೆ ನೂರು ರಾಜ್ಯ ಸರ್ಕಾರ ಮನ್ರೇಗಾವನ್ನ ವಿರೋಧ ಮಾಡ್ತಾ ಇದೆ. ಮನ್ರೇಗಾವನ್ನು ವಿರೋಧ ಮಾಡ್ತಕ್ಕಂಥದ್ದು ನಾವು ಒಪ್ಕೋತೀವಿ ಅಂತ ಯಾಕೆ ಅವರು ಒತ್ತಾಯ ಯಾಕೆ ನಮ್ಮ ಮೇಲೆ? It is the government of Karnataka. ಕರ್ನಾಟಕದ ಅಭಿಪ್ರಾಯನ ವ್ಯಕ್ತಪಡಿಸೋದಕ್ಕೆ, ಜನರಿಗೆ ತಿಳಿಸೋದಕ್ಕೆ ನಮ್ ನಮ್ಮ ಹಕ್ಕದು. ಇವತ್ತು ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದವರು ಮನ್ರೇಗಾವನ್ನ ಒಪ್ ಓನ್ ಏನ್ ಹಿಂದೆ two thousand four and finally ನಮ್ಮ ಮನಮೋಹನ್ ಸಿಂಗ್ ಅವರು ಏನು ಕಾರ್ಯಕ್ರಮ ತಂದಿದ್ರು, ಅದನ್ನ ನಾವು ಒಪ್ಕೊಂಡಿದ್ದೀವಿ. ಅದನ್ನ ಇನ್ಸ್ಟಾಲ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಒತ್ತಾಯ ಮಾಡೋದಕ್ಕೆ ಕಾನೂನುಬದ್ಧವಾಗಿರ್ತಕ್ಕಂಥ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗೆ ಅವರು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕ್ಯಾಬಿನೆಟ್ ಅವರು ತೀರ್ಮಾನ ಮಾಡಿದ್ದಾರೆ. ಒಪ್ಪಿಗೆ ಇಲ್ದಿದ್ರೆ ಅವ್ರು ವಾದ ಮಾಡ್ಲಿ, ಸದನದಲ್ಲಿ ಹೇಳೋದಕ್ಕೇನು ಅವರಿಗೆ? It is it is not the business of the governor. It is ಅವರಿಗೆ ಅವರಿಗೆ ಲಿಂಕೇ ಇಲ್ಲ, ಓದೋದು ಮಾತ್ರ ಅವ್ರ ಕೆಲಸ ಅಷ್ಟೇ. ಈಗ ಅವ್ರೇನ್ ಮಾಡಿದ್ದಾರೆ, ಓಡೋಗೋ ಕೆಲಸ ಮಾಡಿದ್ದಾರೆ ಅಷ್ಟೇ.
ಹ್ಮ್
ಗವರ್ನರ್ ಮಾಡಿರೋ ಕೆಲಸ ಏನು, ಓಡೋದು. ಈಗೇನು ನಾನು ಹೇಳೋದು, ರಾಷ್ಟ್ರ ಪ್ರೇಮ ಅಂತಾರೆ, ರಾಷ್ಟ್ರ ಬಾವುಟ ಅಂತ ಹೇಳ್ತಾರೆ, ರಾಷ್ಟ್ರಭೂಮಿ ಮಾತೃಭೂಮಿ ಅಂತ ಹೇಳ್ತಾರೆ. ಜನಗಣಮನ ಹೇಳ್ದೆ ಓಡ್ ಹೋಗೋದು ರಾಷ್ಟ್ರ ಬ ರಾಷ್ಟ್ರ ಪ್ರೇಮಕ್ಕೆ ವಿರುದ್ಧ ಅಲ್ವಾ ಅದು? ಈಗ ಅದು ಕ್ಲೋಸ್ ಆಗೋದು ಹೇಗೆ? ಒಬ್ರು ಗವರ್ನರ್ ಬಂದು ಓದಿ ಆದ್ಮೇಲೆ ಎಲ್ಲ ಮುಗಿದ ಮೇಲೆ ರಾಷ್ಟ್ರ ಗೀತೆಯನ್ನು ಹೇಳಿದ ಮೇಲೆ ಆ ಸೆಷನ್ ಕ್ಲೋಸ್ ಆಗ್ಬೇಕು, ಹೋಗ್ಬೇಕು. ಇವ್ರು ಬಂದು ಓಡ್ ಹೋದ್ರೆ ಏನ್ ಅದಕ್ಕೇನು ಅರ್ಥ ಇದೆಯಾ? ಬಿ ಕೆ ಹರಿಪ್ರಸಾದ್ ಏನು
ಅಶೋಕ್ ಅವ್ರು ಹೇಳ್ತಾ ಇದ್ರು, ಹಾ, ಜೈ ಹಿಂದ್ ಹೇಳಿದ ತಕ್ಷಣ ಅಶೋಕ್ ಅವ್ರು ಹೇಳ್ತಾ ಇದ್ರು, ಜೈ ಹಿಂದ್ ಹೇಳಿದ ತಕ್ಷಣದಲ್ಲಿ ರಾಷ್ಟ್ರಗೀತೆಯನ್ನ ನುಡಿಸ್ಬೇಕಾಗಿತ್ತು, ನುಡಿಸಿಲ್ಲ, ಹಾಗಾಗಿ ಅವ್ರು ಹೋಗಿದ್ದಾರೆ ಅಂತ.
ನೋಡಿ, ರಾಷ್ಟ್ರಗೀತೆ ನುಡ್ಸೋದಕ್ಕೆ ಅವ್ರು ಬೆಲ್ ಒತ್ತಬೇಕು. ರಾಷ್ಟ್ರ ರಾಷ್ಟ್ರ ಇದೇನು ಗೀತೆನ ಈಗ ಸ್ಪೀಕರ್ ಚೇಂಬರ್ ಅಲ್ಲಿ ಯಾರು ಕೂತಿದ್ದು? ಖಾದರ್ರ, ರಾಷ್ಟ್ರಪತಿಗೆ, ರಾಜ ರಾಜ್ಯಪಾಲರ? Who who was the custodian of the ಸದಾ ಆ ಟೈಮಲ್ಲಿ ಯಾರು ಕಸ್ಟೋಡಿಯನ್ ಯಾರು? It is not the speaker. ಇಬ್ರು ಸ್ಪೀಕರು ಇದ್ದಾರೆ. They are not the operating authorities. ಇಷ್ಟೊಂದು ಕಾಮ ಅಶೋಕ್ ಅವರಿಗೆ ಕಾನ್ಸ್ಟಿಟ್ಯೂಷನ್ ಏನು ಅಂತ ಗೊತ್ತಿಲ್ಲ, ಅವ್ರು ಆರ್ ಎಸ್ ಎಸ್ ಪುಸ್ತಕ ಚಿಂತನ ಗಂಗಾ ಓದ್ಕೊಂಡಿಲ್ಲ, ಅವರೆಲ್ಲ ಅವರೆಲ್ಲ ಬೇಸಿಕ್ ರೂಲ್ಸ್ ಗೊತ್ತಿಲ್ಲ. ಸುಮ್ಮನೆ ಜಾತಿ ಧರ್ಮದ ಮೇಲೆ ದುಡ್ಡಿನ ಮೇಲೆ ಬಂದು ಗೆದ್ದು ಕೂತ್ಕೊಂಡಿದ್ದಾರೆ, ಮಾತಾಡ್ತಾರೆ. ನಾ ಹೇಳೋದು, ಸ್ಪೀಕರ್ ಚೇರಲ್ಲಿ ಯಾರು ಕೂತಿದ್ದು ಮೇಡಮ್? ನೀವು ನೋಡಿದ್ದಿದ್ದಲ್ವಾ ಅಸೆಂಬ್ಲಿ ನಡೆದಿದ್ದು?
ಹೌದು, ರಾಜ್ಯಪಾಲರು.
ಸ್ಪೀಕರ್ ಚೇಂಬರ್ ಅಲ್ಲಿ ಯಾರು ಕೂತಿದ್ರು? ಹಾ, ಯಾರು ಆಪರೇಟ್ ಮಾಡ್ಬೇಕು ಅದು? ಎಲ್ಲ ರಾಷ್ಟ್ರ ರಾಷ್ಟ್ರ ಗೀತೆ ಹೇಳ್ಬೇಕು ಅಂತ ಹೇಳ್ಬೇಕು ಅವರು, ಅವರೇ ಹೇಳ್ಬೇಕು. He should order it. ಅವರೇ ಎದ್ದು ಹೋದ್ರೆ ಸ್ಪೀಕರ್ ಚೇಂಬರ್ ಅಲ್ಲಿ ಕೂ ಸ್ಪೀಕರ್ ಚೇರಲ್ಲಿ ಕೂತವ್ರು ಎದ್ದು ಹೋದ್ರೆ what is the next? It will create a chaos. Hariprasad ಮಾಡಿದ್ದು ಕರೆಕ್ಟ್ ಇದೆ.
ಹ್ಮ್
ನಾಳೆದು ರಾಷ್ಟ್ರ ರಾಜ್ಯಪಾಲರದು ಓಡ್ ಹೋಗೋ ಪರಿಸ್ಥಿತಿ ಬರಬಾರ್ದು, ಓಡ್ ಹೋಗ್ಬಾರ್ದು. He should face the consequence. ಅವ್ರು ಏನು ಓದ್ತಾರೆ
ಓಕೆ, ಈಗ ರಾಜ್ಯ ಸರ್ಕಾರದ ಮುಂದಿರುವ ಆಯ್ಕೆಗಳು ಮತ್ತು ತೆಗೆದುಕೊಳ್ಳಲೇಬೇಕಾದಂತ ತೀರ್ಮಾನ ಯಾವುದಿದೆ ತಮ್ಮ ಪ್ರಕಾರವಾಗಿ?
ಈಗ ಏನ್ ತೀರ್ಮಾನ ಏನಿಲ್ಲ, ಸದನ ನಡೆದೇ ನಡೆಯುತ್ತೆ. ಯಾಕೆ ನಡೆಯುತ್ತೆ ಅಂತ ಹೇಳಿದ್ರೆ, ಅವ್ರು ಬಂದು ನಮ್ಮ ಆ ಏನು ವಿಧಿವತ್ವಾಗಿರ್ತಕ್ಕಂಥ ರಾಷ್ಟ್ರಪತಿ ಭಾಷಣಕ್ಕೆ ತಯಾರು ಮಾಡಿ ಕೊಡ್ತಿದ್ದನ್ನ ಪ್ಲೇಸ್ ಮಾಡಾಗಿದೆ. ಅದಕ್ಕೆ ಸದನದಲ್ಲಿ ಸದನದ ಕಸ್ಟೋಡಿಯನಿಗೆ ಬಂದಾಯ್ತು. ಇವರು ಓದಿದ್ರು ಬಂದಿದೆ, ಓದದೇ ಇದ್ರು ಬಂದಿದೆ. ಓದಿದ್ರು ಏನು, it is A document. ಓದದೇ ಇದ್ರೂ ಡಾಕ್ಯುಮೆಂಟೇ. ಈಗ it has been placed before the house. ಅವರು ಪ್ಲೇಸೇ ಮಾಡಬಾರ್ದು ಅಂದ್ರೆ ಹೌಸಿಗೆ ಬರಬಾರ್ದಾಗಿತ್ತು. ನಾನು ಹೇಳೋದೇನಂದ್ರೆ, ಅವರು ರಾಜ್ಯಪಾಲರ ಭಾಷಣ, ನಾನು ಕರ್ನಾಟಕ ಸರ್ಕಾರದ ನಾನು ಜಂಟಿ ಅಧಿವೇಶನನ ನಾನು ಬರೋದಿಲ್ಲ ಅಂತ ಬಾಯ್ಕಾಟ್ ಮಾಡಿದ್ರೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಅಂತ ಓಡ್ ಬಂದಿದ್ದಾರೆ ಓಡ್ ಬಂದಿದ್ದಾರೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ, ಅಲ್ಲಿ ಡೈರೆಕ್ಷನ್ ಬರುತ್ತೆ ಅಂತ.
ಹ್ಮ್
ಈಗೇನಂದ್ರೆ, ಈಗ ಎಸ್ಕೇಪಿಂಗ್, ಇದು ಆಂಟಿಸಿಪೇಟರಿ ಬೈಲಲ್ಲಿ ಮಾಡ್ತಾರಲ್ಲ ಹಂಗೆ. ಎಸ್, ಈಗೇನ್ ಮಾಡಿದ್ದೇನೋ, ನಾನು ಪ್ಲೇಸ್ ಮಾಡಿದ್ದೀನಿ, ಓಡ್ ಹೋಗ್ತೀನಿ, ಓಡ್ ಹೋಗಿದ್ದಷ್ಟೇ, run away from the field.
ಹ್ಮ್ ಅಲ್ಲ, Correct. ಆದ್ರೆ ಒಂದು ನೀವೇನ್ ಸಿದ್ಧಪಡಿಸಿದ್ರಿ ಆ ಭಾಷಣವನ್ನ ಅವ್ರು ಓದ್ಲೇಬೇಕು, ಅದು ಅವ್ರಿಗೆ ಆಯ್ಕೆಯ ಸ್ವಾತಂತ್ರ್ಯ ಸಂವಿಧಾನದಲ್ಲಿ ಇಲ್ಲ. ಇನ್ನೊಂದೇನಂದ್ರೆ ನೀವೇ ಹೇಳ್ದಂಗೆ ಅದು ಸರ್ಕಾರದ ನೀತಿ, ಅದರ ಧ್ವನಿ, ಅದು ಅದಕ್ಕೆ ಅವರು ರಾಜ್ಯಪಾಲರು ಹೊಣೆಗಾರರಾಗಿರೋದಿಲ್ಲ. ಹೀಗಿದ್ದು ಅವರು ಈ ತೀರ್ಮಾನವನ್ನ ತೆಗೆದುಕೊಂಡಿರೋದ್ರ ಬಗ್ಗೆ ನಿಮ್ ಮುಂದಿನ ನಿರ್ಣಯ ಏನಾಗಿರುತ್ತೆ ಒಂದು, ಮತ್ತೆ ಈ ಸಂಘರ್ಷ ಮುಂದುವರೆದ್ರೆ ಎಲ್ಲಾ ಮಸೂದೆಗಳು ಅವ್ರ ಹತ್ರನೇ ಹೋಗ್ಬೇಕು, ಒಂದ್ ಉತ್ತಮ ಸಂಬಂಧ ಇರ್ಬೇಕಾಗತ್ತೆ.
ಹೌದು, ಅಲ್ಲ, ಈಗ ಸದನ ನಡೆಯುತ್ತೆ.
ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಸದನ ನಡೆಯುತ್ತೆ. ಯಾತಕ್ಕೆ ನಡೆಯುತ್ತೆ ಅಂದ್ರೆ, ರಾಜ್ಯಪಾಲರ ಭಾಷಣನ ಅವ್ರು ಓದ್ಲಿ ಓದದೇ ಇರ್ಲಿ ಪ್ಲೇಸ್ ಮಾಡಾಗಿದೆ. ಒಂದು ಲೇ ಮಾಡಿದ ಮೇಲೆ it is the ಹೌಸಿನ ಕಸ್ಟಡಿಗೆ ಬಂತು, ಇದು ಚರ್ಚೆ ನಡೆಯುತ್ತೆ ಚರ್ಚೆ ನಡೆಯುತ್ತೆ.
ಸದನದ ಸ್ವಾತಂತ್ರ್ಯ
ಆದ್ರೆ ಈ ಓದದೆ ಇರೋದಿದೆಯಲ್ಲ, ಇದ್ರ ಬಗ್ಗೆ ಖಂಡಿತವಾಗಿ ಕೂಡ ಸುಪ್ರೀಂ ಕೋರ್ಟಿಗೆ ರಾಜ್ಯ ಸರ್ಕಾರದವ್ರು ಹೋಗ್ಬೇಕು, ಪ್ರಶ್ನೆ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಈ ನಡವಳಿ ಇದೆಯಲ್ಲ, ಯಾರು ರಾಜ್ಯಪಾಲರ ನಡವಳಿ ಇದೆಯಲ್ಲ, ಇದರ ವಿರುದ್ಧ ಸರ್ಕಾರನ ಧ್ವನಿ ಎತ್ತಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ವೈಯಕ್ತಿಕ ಧ್ವನಿ ಎತ್ತಬೇಕು, ಅದನ್ನು ವಿರೋಧಿಸ್ಬೇಕು ಅನ್ನೋದು ಕೂಡ ನನ್ನ ಅಭಿಪ್ರಾಯ.
ನೋಡೋಣ, ಕಾದ್ ನೋಡೋಣ. ಕಿಮ್ಮನೆ ರತ್ನಾಕರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಬಿ ಕೆ ಹರಿಪ್ರಸಾದ್ ಏನ್ ಮಾತಾಡಿದ್ದಾರೆ ಅದ್ರ ಬಗ್ಗೆ ನನ್ನ ಬೆಂಬಲ ಇದೆ,
ವಿರೋಧ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ವಿರೋಧ ಇಲ್ಲ. ಕಾನೂನು ಕಾನೂನಿಗೆ ವಿರೋಧ ಮಾಡ್ತಕ್ಕಂಥ, ಸಂವಿಧಾನವನ್ನ ವಿರೋಧ ಮಾಡ್ತಕ್ಕಂಥ, ಸಂವಿಧಾನದ ಬದ್ಧತೆಯನ್ನ ಪಾಲನೆ ಮಾಡದೆ ಓಡೋಗೋರಿಗೆ ಅಡ್ಡ ಹಾಕಿ ಯಾವ ಕಾರಣಕ್ಕಾಗಿ ನೀವು ಹೋಗ್ತಾ ಇದ್ದೀರಿ ಅದನ್ನ ಎಕ್ಸ್ಪ್ಲೇನ್ ಕೇಳೋದ್ರೊಳಗೆ ಜಾಯಿಂಟ್ ಸೆಷನ್ ಅಲ್ಲಿ ಅವ್ರಿಗೆ ಹಕ್ಕಿದೆ, ಕೇಳಿದ್ದಾರೆ, ತಪ್ಪೇನಿದೆ? ಓಡೋಗೋಂಥದ್ದು ಏನಿದೆ? ಓಡೋಗಕ್ಕೆ ಏನ್ ಕಳ್ತನ ಮಾಡಿದ್ದಾರೆ ಅವರು? ಏನಿಲ್ವಲ್ಲ. He should stand up and say ನಾ ಯಾತಕ್ಕೆ ಓದೋದಿಲ್ಲ ಅನ್ನೋದನ್ನ ಹೇಳ್ಬೇಕಾಗಿತ್ತು. ನಾನು ಹೇಳೋದೇನಂದ್ರೆ he is not ready to read the entire script prepared by the government of Karnataka. Let him say that in the ಅಲ್ಲೇ ಓಪನ್ ಆಗಿ ಹೇಳಿ. ಅದಕ್ಕೆ ಓಡೋಗೋದೇ ಅದಕ್ಕೆ? Why he should run away from the field? ಅದು ರಾಷ್ಟ್ರಗೀತೆ ಹೇಳ್ದೇನೆ. ಅವರಿಗೆ ಅಶೋಕ್ ಅವರು ಐದನೇ ಸಾರಿನ ಆರನೇ ಸಾರಿ ಗೆದ್ದು ಬಂದಿದ್ದಾರೆ. ರಾಷ್ಟ್ರಗೀತೆ ಹೇಳೋದಕ್ಕೆ ಮುಂಚೆ ಸ್ಪೀಕರ್ ಸೀಟಲ್ಲಿ ಯಾರು ಕೂತಿದ್ರು ಅವರು ಅದನ್ನ ಮಾಡ್ಬೇಕಾದ ಕೆಲಸ. ಈಗ ಅವ್ರು ಆಕ್ಚುಲಿ ಆರ್ ಎಸ್ ಎಸ್ ಇಂದ ಬಂದವರು ಅವರೆಲ್ಲ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು ಗವರ್ನರ್ ವಿರುದ್ಧ. ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರು, ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರು. ಅವ್ರು ಈ ಹಸುವಿನ ಬಗ್ಗೆ ಮಾತಾಡಲ್ಲ, ಭೂಮಿ ಬಗ್ಗೆ ಮಾತಾಡ್ತಾರೆ, ಧರ್ಮದ ಬಗ್ಗೆ ಮಾತಾಡ್ತಾರೆ, ಜಾತಿ ಬಗ್ಗೆ ಮಾತಾಡ್ತಾರೆ. ಹಸುವಿನ ಬಗ್ಗೆ ಮಾತಾಡ್ಬೇಕಲ್ವಾ? ಹಸುವಿನ ಬಗ್ಗೆ ಮಾತಾಡೋದು ಯಾರಂತೆ? ರಾಷ್ಟ್ರಗೀತೆ ಹೇಳೋದು ಹೇಳದೆ ಇರೋದು ಇನ್ನೊಂದು ಭಾಗ. ಈ ವಿಚಾರ ಇದೆಯಲ್ಲ ಈಗ, ಇದು ಏನಿದೆ ಮನ್ರೇಗಾ ಏನಿದೆ, ಮನ್ರೇಗಾ ಹಸುವಿನಿಂದ ಇರ್ತಕ್ಕಂಥ ಜನರಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ, ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಇವ್ರ ಹಣೆ ಬರಕ್ಕೆ ಉದ್ಯೋಗನೇ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಇದು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಗ್ರಾಮ ಪಂಚಾಯತಿಗಳಿಗೆ ಐದರಿಂದ ಹತ್ತು ಕೋಟಿ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು. ಓದ್ದವರು, ಓದದೇ ಇದ್ದವರು, ಕಡಿಮೆ ಸಂಖ್ಯೆದವರು, ಕೂಲಿ ಕಾರ್ಮಿಕರು ಎಲ್ರಿಗೂ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಗ್ರಾಮೀಣ ಪ್ರದೇಶದ ನಿರುದ್ಯೋಗಿಗಳು ಪೇಟೆಗೆ ಹೋಗ್ಬಾರ್ದು ಅನ್ನೋದು ಕೂಡ ಇದ್ರೊಳಗಿದೆ. ದೇಶದ ಸ್ವತ್ತನ್ನೂ ಅಭಿವೃದ್ಧಿ ಪಡಿಸೋದು, ದೇಶದ ಸ್ವತ್ತನ್ನು ಅಭಿವೃದ್ಧಿ ಪಡಿಸೋದು, ಜೊತೆಗೇನೆ ನಿರುದ್ಯೋಗಿಗಳಿಗೆ ಉದ್ಯೋಗ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮ. ಇವ್ರ ಹಣೆ ಬರಕ್ಕೆ ಉದ್ಯೋಗ ನಿರ್ಮಾಣ ಮಾಡಕ್ಕಂತ ಆಗ್ಲಿಲ್ಲ. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದನ್ನ ಕಾಯ್ದೆಯನ್ನು ಉಳಿಸ್ಕೊಳಕ್ಕಾಗ್ಲಿಲ್ಲ. ಈಗ ಗ್ರಾಮ ಪಂಚಾಯತಿಗಳನ್ನ ಬಸ್ ಏಜೆಂಟ್ರು ಮಾಡಂಗ್ ಮಾಡಿದ್ದಾರೆ. ಅದ್ರೊಳಗೆ ಈ ಗ್ರಾಮ ಪಂಚಾಯತಿ ವ್ಯವಸ್ಥೆ ಏನಿದೆ ಅವ್ರಿಗೆ ಅಧಿಕಾರನೇ ಇಲ್ಲ. ಹಿಂದಿದ್ದ ಮನ್ರೇಗಾದಲ್ಲಿ ಗ್ರಾಮ ಪಂಚಾಯತಿಯವರು ರೆಸೊಲ್ಯೂಷನ್ ಮಾಡಿ ಏನ್ ಕಳಿಸ್ತಾರೆ, ಪ್ರಪೋಸಲ್ ಕಳಿಸ್ತಾರೆ, ಅದಕ್ಕೆ ಅಪ್ರೂವಲ್ ಕೊಡ್ಬೇಕಾಗಿತ್ತು. ಈಗ ಪ್ರಪೋಸಲ್ ಕಳ್ಸೋ ಪ್ರಶ್ನೆನೇ ಇಲ್ಲ. ಈಗ ಈ ಇವ್ರ ಇವ್ರ ಕಾಯ್ದೆ ಒಳಗೆ ಇವ್ರ ಕಾಯ್ದೆ ಒಳಗೆ it is only a scheme. Manmohan Singh ಮಾಡಿರ್ತಕ್ಕಂಥ ಮನ್ರೇಗಾ ಕಾರ್ಯಕ್ರಮ ಏನಿದೆ, it is an enactment, ಕಾಯ್ದೆ ಅದು. ತಪ್ಪು ಮಾಡಿದವರಿಗೆ ಶಿಕ್ಷೆಗೆ ಅವಕಾಶ ಇದೆ.
ಹ್ಮ್
ಇದು ಸ್ಕೀಮ್, ಇದು ಬೇಕಾದ್ರೆ ಮಾಡ್ಬೋದು, ಬೇಡದಿದ್ರೆ ಬಿಡ್ಬೋದು. ಮತ್ತೆ ಇದು ಗ್ರಾಮ ಪಂಚಾಯತಿಯವರಿಗೆ ಅಧಿಕಾರನೇ ಇಲ್ಲ ಇದ್ರೊಳಗೆ, ಇವ್ರು ಮಾಡಿರ್ತಕ್ಕಂಥದ್ರೊಳಗೆ ಅಧಿಕಾರನೇ ಇಲ್ಲ. ಅಂದ್ರೆ ಒಂದೊಂದೇ ವ್ಯವಸ್ಥೆಯನ್ನು ಸಾಯಿಸ್ತಾ ಇದ್ದಾರೆ. ನಾನು ನಿಮ್ಮ ಮೂಲಕ ಕೇಳ್ತಾ ಇದ್ದೇನೆ ಅಶೋಕ್ ಅವರಿಗೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಿಮ್ಗೆ ನಂಬಿಕೆ ಇದೆಯಾ? ಒಕ್ಕೂಟ ವ್ಯವಸ್ಥೆನ ವಿರೋಧ ಮಾಡ್ತಕ್ಕಂಥದ್ದು ಚಿಂತನ ಗಂಗಾದಲ್ಲಿ ಇದೆ. ಒಂದ್ ಸರ್ಕಾರ, ಒಂದ್ ರಾಷ್ಟ್ರ, ಒಂದು ಧರ್ಮ ಅನ್ನೋದು ಅವ್ರದ್ದು, ಒಂದು ಭಾಷೆ. ಭಾಷೆ ಅನ್ನೋದು ಸಂಸ್ಕೃತ ಬೇಕು ಅಂತಾರೆ. ಕನ್ನಡದ ಬಗ್ಗೆ ಸುಮ್ಮನೆ ನಾಟಕಕ್ಕೆ ಮಾತಾಡ್ತಾರೆ. ಕನ್ನಡ ಅಲ್ಲ, ತುಳುನೂ ಅಲ್ಲ, ಯಾವುದು ಬೇಡ ಅಂತಾರೆ ಅವರು. ಅವ್ರಿಗೆ ಬೇಕಾಗಿರೋದು ಸಂಸ್ಕೃತ ಮಾತ್ರ ಅಂತ. ಅದು ದಾ ಸಾಧ್ಯನಾ ಈ ದೇಶದಲ್ಲಿ?
ನಾಲ್ಕು ಸಾವಿರ ನಾಲ್ಕು ಸಾವಿರದ ಐನೂರು ಜಾತಿ ಇದ್ದಾವೆ, ಹತ್ತೊಂಬತ್ತು ಸಾವಿರ ಭಾಷೆ ಇದ್ದಾವೆ.
ಹ್ಮ್
ಅವ್ರು ಏನು ಓದ್ಕೊಂಡಿಲ್ಲ, ಸುಮ್ಮನೆ ಬರ್ತಾರೆ.
ಸರಿ ಸರಿ, ಧನ್ಯವಾದ ಕಿಮ್ಮನೆ ರತ್ನಾಕರ್.
ಇದು ನನ್ನ ಅಭಿಪ್ರಾಯ.
Yes sir, ಧನ್ಯವಾದ.
Thank you, thank you,
ಇಷ್ಟೊತ್ತು ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ನಮಸ್ಕಾರ. Thank you.
thank you, thank you.